ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಸಂಕಲನ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು ಒಂದು ಸಾವಿರದ ಒಂದು ನೂರ ಮೂವತ್ತೆಂಟು ಪ್ಲಸ್ ಒಂಬತ್ತು ನೂರ ಇಪ್ಪತ್ತೊಂದು ಮಾಡೋಣ. ಅಂದರೆ ಈ ಮೇಲಿನ ಸಂಖ್ಯೆಯಲ್ಲಿ ನಾವು ಈ ಕೆಳಗಿನ ಸಂಖ್ಯೆಯನ್ನು ಕೂಡಿಸ್ಕೋಬೇಕು. ಎಂಟರಲ್ಲಿ ಒಂದು ಕೂಡಿಸಿದರೆ ಒಂಬತ್ತು, ಮೂರರಲ್ಲಿ ಎರಡು ಕೂಡಿಸಿದರೆ ಐದು, ಒಂದರಲ್ಲಿ ಒಂಬತ್ತು ಕೂಡಿಸಿದರೆ ಹತ್ತು. ಇಲ್ಲಿ ನಾವೇನು ಮಾಡಬೇಕು, ಒಂದು ಇದ್ದಿದ್ದು ಇಲ್ಲಿ ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳಬೇಕು. ಈ ಒಂದರಲ್ಲಿ ಈ ಕೈಲ ಒಂದು ಸೇರಿಸಿದರೆ ಎರಡು. ಉತ್ತರ ಎರಡು ಸಾವಿರದ ಐವತ್ತೊಂಬತ್ತು. ನೆಕ್ಸ್ಟ್ ಎರಡು ಸಾವಿರದ ಆರುನೂರ ನಲವತ್ತಾರು ಪ್ಲಸ್ ಒಂದು ನೂರ ತೊಂಬತ್ತೊಂಬತ್ತು. ಆರರಲ್ಲಿ ಒಂಬತ್ತು ಸೇರಿಸಿದರೆ ಹದಿನೈದು. ಇಲ್ಲಿ ನಾವು ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಐದು ಬರೆದುಕೊಳ್ಳೋಣ. ನಾಲ್ಕು, ಒಂಬತ್ತು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹದಿನಾಲ್ಕು. ಇಲ್ಲಿ ನಾವು ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳಬೇಕು. ಆರರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಎಂಟು. ಎರಡರ ಕೆಳಗಡೆ ಯಾವುದೇ ಅಂಕಿ ಇಲ್ಲ, ಹಾಗಾಗಿ ನಾವೇನು ಮಾಡಬೇಕು, ಈ ಎರಡನ್ನು ಹಾಗೆ ಇಲ್ಲಿ ಬರೆದುಕೊಳ್ಳಬೇಕು. ಉತ್ತರ ಎರಡು ಸಾವಿರದ ಎಂಟುನೂರ ನಲವತ್ತೈದು. ನೆಕ್ಸ್ಟ್ ಮೂರು ಸಾವಿರದ ಎರಡು ನೂರ ಮೂವತ್ತೆಂಟು ಪ್ಲಸ್ ಒಂಬತ್ತು ನೂರ ಮೂವತ್ತೆಂಟು. ಎಂಟರಲ್ಲಿ ಎಂಟು ಸೇರಿಸಿದರೆ ಹದಿನಾರು. ಈ ಹದಿನಾರರಲ್ಲಿ ಈ ಕೈಲ ಒಂದು ನಾವು ಇಲ್ಲಿ ಕೊಟ್ಟು ಆರು ಕೆಳಗಡೆ ಬರೆದುಕೊಳ್ಳಬೇಕು. ಮೂರರಲ್ಲಿ ಮೂರು ಸೇರಿಸಿದರೆ ಆರು, ಆರರಲ್ಲಿ ಕೈಲ ಒಂದು ಸೇರಿಸಿದರೆ ಏಳು, ಎರಡರಲ್ಲಿ ಒಂಬತ್ತು ಸೇರಿಸಿದರೆ ಹತ್ತು. ಒಂದು ಕೈಲ ಇಲ್ಲಿ ಕೊಟ್ಟು ಕೆಳಗಡೆ ಸೊನ್ನೆಯನ್ನು ನಾವು ಬರೆದುಕೊಳ್ಳಬೇಕು. ಮೂರರಲ್ಲಿ ಒಂದು ಈ ಕೈಲ ಒಂದು ಸೇರಿಸಿದರೆ ನಾಲ್ಕು. ಉತ್ತರ ನಾಲ್ಕು ಸಾವಿರದ ಎಪ್ಪತ್ತಾರು. ನೆಕ್ಸ್ಟ್ ಏಳು ಸಾವಿರದ ಎಂಟುನೂರ ಒಂದು ಪ್ಲಸ್ ನಾಲ್ಕು ನೂರ ಹದಿನಾಲ್ಕು. ಒಂದರಲ್ಲಿ ನಾಲ್ಕು ಸೇರಿಸಿದರೆ ಐದು, ಸೊನ್ನೆಯಲ್ಲಿ ಒಂದು ಸೇರಿಸಿದರೆ ಒಂದು, ಎಂಟರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೆರಡು, ಒಂದು ಕೈಲ ಇಲ್ಲಿ ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳಬೇಕು. ಏಳರಲ್ಲಿ ಈ ಕೈಲ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ಸಾವಿರದ ಎರಡು ನೂರ ಹದಿನೈದು. ನೆಕ್ಸ್ಟ್ ಮೂರು ಸಾವಿರದ ಎರಡು ನೂರ ಹದಿಮೂರು ಪ್ಲಸ್ ಒಂದು ನೂರ ಒಂದು. ಮೂರರಲ್ಲಿ ಈ ಒಂದು ಸೇರಿಸಿದರೆ ನಾಲ್ಕು, ಒಂದರಲ್ಲಿ ಸೊನ್ನೆ ಸೇರಿಸಿದರೆ ಒಂದು, ಎರಡರಲ್ಲಿ ಒಂದು ಸೇರಿಸಿದರೆ ಮೂರು, ಮೂರರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಮೂರನ್ನು ನಾವು ಇಲ್ಲಿ ಹಾಗೆಯೇ ಬರೆದುಕೊಳ್ಳೋಣ. ಮೂರು ಸಾ ಉತ್ತರ ಮೂರು ಸಾವಿರದ ಮೂರು ನೂರ ಹದಿನಾಲ್ಕು. ನೆಕ್ಸ್ಟ್ ಐದು ಸಾವಿರದ ಮೂವತ್ತು ಪ್ಲಸ್ ಒಂದು ಒಂದು ನೂರ ನಾಲ್ಕು. ಸೊನ್ನೆಯಲ್ಲಿ ನಾಲ್ಕು ಸೇರಿಸಿದರೆ ನಾಲ್ಕು, ಮೂರರಲ್ಲಿ ಸೊನ್ನೆ ಸೇರಿಸಿದರೆ ಮೂರು, ಸೊನ್ನೆಯಲ್ಲಿ ಒಂದು ಸೇರಿಸಿದರೆ ಒಂದು, ಐದರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಐದನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಉತ್ತರ ಐದು ಸಾವಿರದ ಒಂದು ನೂರ ಮೂವತ್ತ್ನಾಲ್ಕು. ನೆಕ್ಸ್ಟ್ ಒಂಬತ್ತು ಸಾವಿರದ ಆರುನೂರ ಐವತ್ತೇಳು ಪ್ಲಸ್ ಎರಡು ನೂರ ಇಪ್ಪತ್ತೆರಡು. ಏಳರಲ್ಲಿ ಎರಡು ಸೇರಿಸಿದರೆ ಒಂಬತ್ತು, ಐದರಲ್ಲಿ ಎರಡು ಸೇರಿಸಿದರೆ ಏಳು, ಆರರಲ್ಲಿ ಎರಡು ಸೇರಿಸಿದರೆ ಎಂಟು. ಒಂಬತ್ತರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಒಂಬತ್ತನ್ನು ನಾವು ಹಾಗೆ ಇಲ್ಲಿ ಬರೆದುಕೊಳ್ಳೋಣ. ಉತ್ತರ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು. ನೆಕ್ಸ್ಟ್ ಒಂದು ಸಾವಿರದ ಐದು ನೂರ ಎಪ್ಪತ್ತ್ಮೂರು ಪ್ಲಸ್ ಐದು ನೂರ ಐವತ್ತೆರಡು. ಮೂರರಲ್ಲಿ ಎರಡು ಸೇರಿಸಿದರೆ ಐದು, ಏಳರಲ್ಲಿ ಐದು ಸೇರಿಸಿದರೆ ಹನ್ನೆರಡು. ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಎರಡು ಬರೆದುಕೊಳ್ಳೋಣ. ಐದು ಐದು ಹತ್ತು, ಈ ಕೈಲ ಒಂದು ಸೇರಿಸಿದರೆ ಹನ್ನೊಂದು. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಒಂದು ಬರೆಯೋಣ. ಒಂದರಲ್ಲಿ ಕೈಲ ಒಂದು ಸೇರಿಸಿದರೆ ಎರಡು. ಉತ್ತರ ಎರಡು ಸಾವಿರದ ಒಂದು ನೂರ ಇಪ್ಪತ್ತೈದು. ನೆಕ್ಸ್ಟ್ ಒಂಬತ್ತು ಸಾವಿರದ ಒಂದು ನೂರು ಪ್ಲಸ್ ಒಂಬತ್ತು ನೂರ ಇಪ್ಪತ್ತಾರು. ಸೊನ್ನೆಯಲ್ಲಿ ಆರು ಸೇರಿಸಿದರೆ ಆರು, ಸೊನ್ನೆಯಲ್ಲಿ ಎರಡು ಸೇರಿಸಿದರೆ ಎರಡು, ಒಂದರಲ್ಲಿ ಒಂಬತ್ತು ಸೇರಿಸಿದರೆ ಹತ್ತು. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಒಂಬತ್ತರಲ್ಲಿ ಕೈಲ ಒಂದು ಸೇರಿಸಿದರೆ ಹತ್ತು. ಉತ್ತರ ಹತ್ತು ಸಾವಿರದ ಇಪ್ಪತ್ತಾರು. ನೆಕ್ಸ್ಟ್ ಒಂಬತ್ತು ಸಾವಿರದ ಒಂದು ನೂರ ಎಂಬತ್ತೈದು ಪ್ಲಸ್ ನಾಲ್ಕು ನೂರ ಎಂಟು. ಐದರಲ್ಲಿ ಎಂಟು ಸೇರಿಸಿದರೆ ಹದಿಮೂರು. ಈ ಸೊನ್ನೆ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಮೂರು ಬರೆದುಕೊಳ್ಳೋಣ. ಎಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಒಂಬತ್ತು, ಒಂದರಲ್ಲಿ ನಾಲ್ಕು ಸೇರಿಸಿದರೆ ಐದು. ಒಂಬತ್ತರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಇದನ್ನು ನಾವು ಒಂಬತ್ತು ಹಾಗೆಯೇ ಬರೆದುಕೊಳ್ಳೋಣ. ಉತ್ತರ ಒಂಬತ್ತು ಸಾವಿರದ ಐದು ನೂರ ತೊಂಬತ್ತ್ಮೂರು. ನೆಕ್ಸ್ಟ್ ಏಳು ಸಾವಿರದ ಆರುನೂರ ಎಂಬತ್ತೇಳು ಪ್ಲಸ್ ಮೂರು ನೂರ ಐವತ್ತೇಳು. ಏಳರಲ್ಲಿ ಏಳು ಸೇರಿಸಿದರೆ ಹದಿನಾಲ್ಕು. ಐದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳೋಣ. ಎಂಟು ಐದು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹದಿನಾಲ್ಕು. ಮೂರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳೋಣ. ಆರು ಮೂರು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹತ್ತು. ಏಳರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಇಲ್ಲಿ ನಾವು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಏಳರಲ್ಲಿ ಕೈಲ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ಸಾವಿರದ ನಲವತ್ತ್ನಾಲ್ಕು. ನೆಕ್ಸ್ಟ್ ಒಂದು ಸಾವಿರದ ಐದುನೂರ ಇಪ್ಪತ್ತ್ಮೂರು ಪ್ಲಸ್ ಒಂಬತ್ತು ನೂರ ನಲವತ್ತೆರಡು. ಮೂರರಲ್ಲಿ ಎರಡು ಸೇರಿಸಿದರೆ ಐದು, ಎರಡರಲ್ಲಿ ನಾಲ್ಕು ಸೇರಿಸಿದರೆ ಆರು, ಐದರಲ್ಲಿ ಒಂಬತ್ತು ಸೇರಿಸಿದರೆ ಹದಿನಾಲ್ಕು. ಇಲ್ಲಿ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ನಾವು ನಾಲ್ಕು ಬರೆದುಕೊಳ್ಳೋಣ. ಒಂದರಲ್ಲಿ ಕೈಲ ಒಂದು ಸೇರಿಸಿದರೆ ಎರಡು. ಉತ್ತರ ಎರಡು ಸಾವಿರದ ನಾಲ್ಕು ನೂರ ಅರವತ್ತೈದು. ನೆಕ್ಸ್ಟ್ ಎರಡು ಸಾವಿರದ ಏಳುನೂರ ಎಂಬತ್ನಾಲ್ಕು ಪ್ಲಸ್ ಒಂಬತ್ತು ನೂರ ಮೂವತ್ತೆಂಟು. ನಾಲ್ಕರಲ್ಲಿ ಎಂಟು ಸೇರಿಸಿದರೆ ಹನ್ನೆರಡು. ಮೂರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ಎಂಟು ಮೂರು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹನ್ನೆರಡು. ಒಂಬತ್ತರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ಏಳು ಒಂಬತ್ತು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹದಿನೇಳು. ಇಲ್ಲಿ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಏಳು ಬರೆದುಕೊಳ್ಳೋಣ. ಎರಡರಲ್ಲಿ ಕೈಲ ಒಂದು ಸೇರಿಸಿದರೆ ಮೂರು. ಉತ್ತರ ಮೂರು ಸಾವಿರದ ಏಳುನೂರ ಇಪ್ಪತ್ತೆರಡು. ನೆಕ್ಸ್ಟ್ ಏಳು ಸಾವಿರದ ನಾಲ್ಕುನೂರ ಮೂವತ್ತೆರಡು ಪ್ಲಸ್ ಎರಡು ನೂರ ಎಪ್ಪತ್ತಾರು. ಎರಡರಲ್ಲಿ ಆರು ಸೇರಿಸಿದರೆ ಎಂಟು, ಮೂರರಲ್ಲಿ ಏಳು ಸೇರಿಸಿದರೆ ಹತ್ತು. ಎರಡರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ನಾಲ್ಕು ಎರಡು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಏಳು. ಏಳರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಏಳು ನಾವು ಹಾಗೆ ಇಲ್ಲಿ ಬರೆದುಕೊಳ್ಳೋಣ. ಉತ್ತರ ಏಳು ಸಾವಿರದ ಏಳುನೂರ ಎಂಟು. ನೆಕ್ಸ್ಟ್ ಎಂಟು ಸಾವಿರದ ಎಂಟುನೂರ ಎಂಬತ್ತು ಪ್ಲಸ್ ಒಂಬತ್ತು ನೂರ ಇಪ್ಪತ್ತೈದು. ಸೊನ್ನೆಯಲ್ಲಿ ಐದು ಸೇರಿಸಿದರೆ ಐದು, ಎಂಟರಲ್ಲಿ ಎರಡು ಸೇರಿಸಿದರೆ ಹತ್ತು, ಒಂಬತ್ತರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಎಂಟು ಒಂಬತ್ತು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹದಿನೆಂಟು. ಇಲ್ಲಿ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎಂಟು ಬರೆದುಕೊಳ್ಳೋಣ. ಎಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ಸಾವಿರದ ಎಂಟುನೂರ ಐದು. ನೆಕ್ಸ್ಟ್ ಎರಡು ಸಾವಿರದ ಆರುನೂರ ಇಪ್ಪತ್ತೊಂದು ಪ್ಲಸ್ ಆರುನೂರ ಹದಿನೈದು. ಒಂದರಲ್ಲಿ ಐದು ಸೇರಿಸಿದರೆ ಆರು, ಎರಡರಲ್ಲಿ ಒಂದು ಸೇರಿಸಿದರೆ ಮೂರು, ಆರರಲ್ಲಿ ಆರು ಸೇರಿಸಿದರೆ ಹನ್ನೆರಡು. ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ಎರಡರಲ್ಲಿ ಕೈಲ ಒಂದು ಸೇರಿಸಿದರೆ ಮೂರು. ಉತ್ತರ ಮೂರು ಸಾವಿರದ ಎರಡು ನೂರ ಮೂವತ್ತಾರು. ನೆಕ್ಸ್ಟ್ ಮೂರು ಸಾವಿರದ ಆರುನೂರ ಅರವತ್ತೆಂಟು ಪ್ಲಸ್ ಆರುನೂರ ಇಪ್ ಆರುನೂರ ಇಪ್ಪತ್ತೈದು. ಎಂಟರಲ್ಲಿ ಐದು ಸೇರಿಸಿದರೆ ಹದಿಮೂರು. ಎರಡರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಮೂರು ಬರೆದುಕೊಳ್ಳೋಣ. ಆರು ಎರಡು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಒಂಬತ್ತು. ಆರು ಹಾಗೂ ಆರು ಸೇರಿಸಿದರೆ ಹನ್ನೆರಡು. ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ಮೂರರಲ್ಲಿ ಕೈಲ ಒಂದು ಸೇರಿಸಿದರೆ ನಾಲ್ಕು. ಉತ್ತರ ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತ್ಮೂರು. ನೆಕ್ಸ್ಟ್ ಒಂದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಪ್ಲಸ್ ಮೂರು ನೂರ ಎಂಬತ್ತು. ಏಳರಲ್ಲಿ ಸೊನ್ನೆ ಸೇರಿಸಿದರೆ ಏಳು, ಎಂಟರಲ್ಲಿ ಎಂಟು ಸೇರಿಸಿದರೆ ಹದಿನಾರು. ಮೂರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಆರು ಬರೆದುಕೊಳ್ಳೋಣ. ನಾಲ್ಕು ಮೂರು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಎಂಟು. ಒಂದರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಒಂದನ್ನು ನಾವು ಹಾಗೆ ಇಲ್ಲಿ ಬರೆದುಕೊಳ್ಳೋಣ. ಉತ್ತರ ಒಂದು ಸಾವಿರದ ಎಂಟುನೂರ ಅರವತ್ತೇಳು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ.